ಏನು ವಿಶೇಷ?
ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ವಾರ್ಡಿನ ಕ್ಷೇತ್ರದ ಎಲ್ಲ ಜನರಿಗೂ, ಕಾರ್ಯಕರ್ತರಿಗೂ ಶುಭಾಶಯಗಳು. ಈ ವರ್ಷ ಸ್ಪೆಷಲ್ ಅಂದ್ರೆ ಅಂಗವಿಕಲ ಮಕ್ಕಳಿಗೆ ಊಟ ಕೊಡುವಂಥದ್ದು ಇಟ್ಕೊಂಡಿದ್ದೀವಿ. ದೇವರ ಆಶೀರ್ವಾದ ಮತ್ತು ನಮ್ಮ ಶಾಸಕರ ಆಶೀರ್ವಾದದಿಂದ ಪ್ರತಿನಿತ್ಯ ಬರುವಂಥ ನಮ್ಮ ವಾರ್ಡಿನ ಎಲ್ಲ ಸಮಸ್ಯೆಗಳಿಗೂ ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ಕೂಡ ಹಾಗೆ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ವರ್ಷ ಆಯಿತು ಮೇಡಮ್, ಹಿಡ್ದಿಲ್ಲ. ತಮ್ಗೆ ಹೇಗೆ ಅನ್ನಿಸ್ತಾ ಇದೆ ಮೇಡಮ್?
ಮಾಡಿಲ್ಲ ಅನ್ನೋದಂತೂ ಸತ್ಯ. ಆದರೂ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಚುನಾವಣೆ ಸಂದರ್ಭದಲ್ಲಿ ಅದಕ್ಕೆ ಹೇಗೆ ಎದುರಿಸ್ಕೊಬೇಕು ಅಂತ ಎದುರಿಸೋವಂಥ ಕ್ಷಣಗಳನ್ನು ಎದುರಿಸ್ತೀವಿ.
ಲಕ್ಷ್ಮೀಕಾಂತ್ ಸರ್ ಏನು ಗಿಫ್ಟ್ ಕೊಟ್ಟರು ನಿಮ್ಮ ಹುಟ್ಟುಹಬ್ಬಕ್ಕೆ?
ಏನಿಲ್ಲ, ಅವರ ಪ್ರೀತಿ ವಿಶ್ವಾಸ ಅಷ್ಟೇ ಸರ್, ಇನ್ನೇನು ಅಷ್ಟೇ.
ಶಾಶ್ವತ. ವರ್ಷದಂತೆ ಮೇಡಮ್ ಅವ್ರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ನಡೀತಾ ಇದೆ. ಸೊ ಈ ವರ್ಷ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ಒಂದು ಆಶೀರ್ವಾದದಿಂದ ನಾವು ಕರೀಸಂದ್ರ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಆಯ್ಕೆಯಾಗಿದ್ದೀವಿ. ಈ ಕಳೆದ 5 ವರ್ಷಗಳಿಂದ ಮಹಾನಗರ ಪಾಲಿಕೆ ಚುನಾವಣೆ ಇಲ್ಲದಿದ್ದರೂ ಕೂಡ ಪ್ರತಿನಿತ್ಯ ಕೂಡ ನಾವು ನಮ್ಮ ವಾರ್ಡಿನ ಸಮಸ್ಯೆಗಳಿಗೆ ಪರಿಹಾರ ಮಾಡುವಂಥದ್ದು, ಕುಂದುಕೊರತೆಗಳನ್ನು ನಿವಾರಣೆ ಮಾಡುವಂಥದ್ದು ಸಂಕಲ್ಪವನ್ನು ಮಾಡಿಕೊಂಡು ಜನರ ಜೊತೆಗೆ ಕೆಲಸವನ್ನು ಮಾಡಿಕೊಂಡು ನಾವು ಸದಾ ನಾವು ಮತ್ತು ನಮ್ಮ ಮನೆಯವರು ಸಮಾಜ ಸೇವೆಯಲ್ಲಿ ನಿರಂತರವಾಗಿದ್ದೀವಿ. ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಸಮಾಜ ಸೇವೆ ಮುಖೇನ ಜನರನ್ನ ನಾವು ತಲುಪ್ತಾ ಇದ್ದೀವಿ ಮತ್ತು ಜನರ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವರಿಗೆ ಸದಾ ನಾವು ಬೆನ್ನೆಲುಬಾಗಿ ನಿಂತು ವಾರ್ಡಿನ ಸಮಗ್ರ ಅಭಿವೃದ್ಧಿಗೆ ನಾವು ದುಡಿತಾ ಇದ್ದೀವಿ.
ಬಜೆಟ್ ಬರುತ್ತೆ, ನಿರೀಕ್ಷೆ ಪಡ್ತಾ ಇದ್ದೀರಾ?
ನಮ್ಮ BBMP ಚುನಾವಣೆ ಬರಲಿ ಹೋಗಲಿ, ನಾವೇನಂತ ನಿರೀಕ್ಷಣೆ ಇಟ್ಟಿಲ್ಲ. ಈಗಾಗಲೇ 4.5 ವರ್ಷಗಳಾಯಿತು. ಮುಂದಿನ ದಿನಗಳು ಯಾವಾಗ ಬಂದರೂ ಅಷ್ಟೇ ನಾವು ಜನರ ಸೇವೆಯಲ್ಲಿರ್ತೀವಿ. ಮುಂದಿನ ದಿನಗಳಲ್ಲಿ ಜನ ಸೇವೆ ಮಾಡ್ತಿದ್ದೆ ಖಂಡಿತವಾಗಿ ಒಳ್ಳೆಯ ಒಂದು ಭವಿಷ್ಯ ಇರುತ್ತೆ, ಒಂದು ಫಲಿತಾಂಶ ಸಿಗುತ್ತೆ ಅಂಥೇಳಿ ನಮ್ಮ ಒಂದು ಅನಿಸಿಕೆ. ಈ ವರ್ಷ ಏನು ಅಂಥದ್ದೇನು ವಿಶೇಷ ಏನಿಲ್ಲ. ಅದೇ ನಾನು ಹೇಳ್ದಂಗೆ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿದ್ದೀವಿ, ಕೆಲಸವನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಜನರ ಒಂದು ಆಶೀರ್ವಾದದಿಂದ, ಕಾರ್ಯಕರ್ತರ ಒಂದು ಸಹಕಾರದಿಂದ ಮತ್ತು ಎಲ್ಲ ನಮ್ಮ ಹಿತೈಷಿಗಳ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ಶಾಸಕರ ಒಂದು ಕೃಪೆಯಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂಥೇಳಿ ನಾವು ಸಂಕಲ್ಪವನ್ನು ತೊಡಗಿಕೊಂಡಿದ್ದೀವಿ.
ಇನ್ನೇನು ಇನ್ನೊಂದು
ಈ ಸಲ ಮಕರ ಸಂಕ್ರಾಂತಿಯ ವಿಶೇಷ ಏನಂತಂದರೆ, ನಮಗೆಲ್ಲ ತಿಳಿದಿರಂಗೆ ಮಹಾಕುಂಭ ಮೇಳ ನಡೀತಾ ಇದೆ ಪ್ರಯಾಗ್ರಾಜ್ನಲ್ಲಿ. 144 ವರ್ಷಗಳ ನಂತರ ಬರುವಂಥ ಪೂರ್ಣ ಮಹಾಕುಂಭ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ. ಸೂರ್ಯ ದಕ್ಷಿಣ ಪಥದಿಂದ ಉತ್ತರಕ್ಕೆ ಹೋಗ್ತಾನೆ, ಅಂದರೆ ದಕ್ಷಿಣಾಯನದಿಂದ ಉತ್ತರಕ್ಕೆ ಬರ್ತಾನೆ. ಕತ್ತಲೆಯ ದಿನಗಳು ಕಡಿಮೆಯಾಗಿ ಬೆಳಕಿನ ದಿನಗಳು ಹೆಚ್ಚಿಗೆ ಆಗುತ್ತೆ. ಹಾಗೆ ಕೂಡ ನಮ್ಮಲ್ಲಿ ನಾವು ಕೂಡ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ನಾಗರಿಕರಿಗೆ, ನಮ್ಮ ಎಲ್ಲ ಅಣ್ಣ ತಮ್ಮಂದಿರು ಅವರ ಜೀವನದಲ್ಲೂ ಕೂಡ ಎಲ್ಲ ಕಷ್ಟ ಸುಖಗಳನ್ನು ನಾವು ಭಾಗಿಯಾಗಿ ಅವರ ಕಷ್ಟ ಸುಖಗಳನ್ನು ಎಲ್ಲ ದೇವರು ನಿವಾರಿಸಲಿ ಅಂತ ಹೇಳಿ ಆರೋಗ್ಯ ಮತ್ತು ಐಶ್ವರ್ಯ ಎಲ್ಲವನ್ನು ಕೊಡಲಿ, ಎಲ್ಲ ಸನ್ಮಂಗಲವನ್ನು ಉಂಟಾಗಲಿ ಅಂತೇಳಿ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಮೇಡಮ್ ಅವ್ರದ್ದು ಇವತ್ತು ಕೋಇನ್ಸಿಡೆಂಟು ಸಂಕ್ರಾಂತಿ ಹಬ್ಬದ ದಿವಸನೇ ಬಂದಿದೆ.
ಹ್ಞೂ ಹೌದು, 15ಕ್ಕೆ ಬೀಳೋದು ಯಾವಾಗ? ಈ ಸತಿ 14ಕ್ಕೆ ಬಂದೈತೆ.
ಹೌದು ಸರ್,
ಕರ್ನಾಟಕದ ಸಮಸ್ತ ಜನರಿಗೂ ಎಲ್ಲರಿಗೂ, ನನ್ನ ಸ್ನೇಹಿತರಿಗೆ, ಇಲ್ಲಿ ಬಂದಿರುವಂಥ ಶುಭ ಕೋರಕ್ಕೆ ಬಂದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ಯಶೋಧ ಲಕ್ಷ್ಮೀಕಾಂತ್ ಅವರು, ನಮ್ಮ ಅಕ್ಕ ಅವರು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನು ಮುಂದಕ್ಕೆ ಒಳ್ಳೆ ಪೋಸ್ಟೆಲ್ಲ ಕೊಟ್ಟು ಇನ್ನೂ ಮುಂದಕ್ಕೆ ಹೋಗಲಿ, ಕೌನ್ಸ್ಲರ್ ಬಿಟ್ಟು ಇನ್ನೂ ಮುಂದಕ್ಕೆ ಹೋಗಲಿ ಅಂತ ಆಶೀರ್ವದಿಸ್ತೀವಿ.
ಅಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡೇ ಬರ್ತಿದ್ದಾರೆ. ಸೊ ಏನು ಹೇಳಕ್ಕೆ ಇಷ್ಟ?
ಅವ್ರಿಗೆ ಇನ್ನೂ ಮುಂದಕ್ಕೆ ಇನ್ನೂ ಒಳ್ಳೆ ಕೆಲಸಗಳು ಮಾಡಲಿ ಅಂತ ಇದು ಮಾಡ್ತೀವಿ.
ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಈ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷ ಏನು ಜನವರಿ 14 ಬರುತ್ತೆ ಸಂಕ್ರಾಂತಿ ಹಬ್ಬದ ದಿವಸ ಯಶೋಧ ಲಕ್ಷ್ಮೀಕಾಂತ್ ಅವರು ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ ಎಲ್ಲ ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳು, ಬಂಧುಗಳ ಒಂದು ಸಮ್ಮುಖದಲ್ಲಿ ಅತ್ಯಂತ ಸರಳವಾಗಿ ಅರ್ಥಗರ್ಭಿತವಾಗಿ ಈ ಒಂದು ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಕೊಡಲಿ ಅಂತ ಹೇಳಿ ಸದಾ ಹೀಗೆ ಇನ್ನೂ ಮುಂದೆ ಹತ್ತಾರು ವರ್ಷ ಮುಂದುವರ್ಸ್ಕೊಂಡು ಹೋಗ್ತಾ ಇರಲಿ, ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ ಅಂತ ಹೇಳಿ ನಾನಾದರೂ ಇವತ್ತು ಭಾವಿಸಿ ಅವ್ರಿಗೆ ಧನ್ಯವಾದಗಳನ್ನು ಹೇಳಿ ದೇವರ ಆಶೀರ್ವಾದ ಚೆನ್ನಾಗಿರಲಿ ಅಂತ ಹೇಳಿ ನಾನು ತಿಳಿಸ್ತೇನೆ.